ಮಕ್ಕಳು ಮೋಷನ್ ಮಾಡಕ್ಕೆ ತುಂಬಾ ಕಷ್ಟ ಪಡ್ತಾ ಇದೆ, ತುಂಬಾ ಗಟ್ಟಿ ಹೋಗ್ತಾ ಇದೆ, ಇದು ಯಾಕೆ ಡಾಕ್ಟರ್ ಮತ್ತೆ ಏನ್ ಮಾಡ್ಬೇಕು ಅಂತ ಕೇಳ್ತಾ ಇರ್ತೀರಾ. ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ನಿಮ್ಮ ಮಕ್ಕಳ doctor Sunil. Follow this account and share it your family members. ನಿಮ್ಗೆ ಏನೇ ಡೌಟ್ ಇದೆ ಅಂತಂದ್ರೆ ಕಮೆಂಟ್ ಮಾಡಿ ನನಗೆ ತಿಳಿಸ್ಕೊಡಿ. ಇದು 1 ವರ್ಷದ ಮೇಲೆ ಇರೋ ಮಕ್ಕಳಿಗೆ, ಮಕ್ಕಳು ತುಂಬಾ ಗಟ್ಟಿ ಮಾಡ್ತಾ ಇದ್ದಾರೆ ಮೋಷನ್, ವಾರಕ್ಕೆ ಒಂದ್ಸತಿ ಮಾಡ್ತಾ ಇದ್ದಾರೆ, ಇಲ್ಲಾಂದ್ರೆ ಬರೀ 2 ಸತಿ ಅಷ್ಟೇ ಮಾಡ್ತಾ ಇದ್ದಾರೆ, ಮೋಷನ್ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ಮೋಷನ್ ಅಲ್ಲಿ ಏನಾದ್ರು ರಕ್ತ ಬರ್ತಾ ಇದೆ ಅಂತಂದ್ರೆ ಇದನ್ನ ನಾವು ಕಾನ್ಸ್ಟಿಪೇಷನ್ ಅಂತ ಕರಿತೀವಿ. ಈ ತರ ಮಕ್ಕಳಲ್ಲಿ ಕಾನ್ಸ್ಟಿಪೇಷನ್ ಇದೆ ಅಂದ್ರೆ ನೀವೇನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ಮೋಷನ್ಗೆ ಹೋಗೋ ಜಾಗದಲ್ಲಿ ಚೆಕ್ ಮಾಡ್ಬೇಕಾಗತ್ತೆ. ಅಲ್ಲಿ ಏನಾದ್ರು ಫಿಶರ್ಸ್ ಆಗಿದೆಯಾ, ಟ್ಯಾಗ್ಸ್ ಇದೆಯಾ, ಏನಾದ್ರು ಅಲ್ಸರ್ಸ್ ಆಗಿದೆಯಾ ಅಂತ ನೋಡ್ಬೇಕಾಗತ್ತೆ. ಮತ್ತೆ ಸ್ಪೈನ್ ಅನ್ನೋದು ನೋಡ್ಬೇಕಾಗತ್ತೆ ಮಕ್ಕಳಿಗೆ, ಅಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ ನೋಡ್ಬೋದು. ಮತ್ತೆ ಏನಾದ್ರು ಯೂರಿನ್ ಸಿಂಪ್ಟಮ್ಸ್ ಇದೆಯಾ ಅಂತ ನೋಡ್ಬೇಕಾಗತ್ತೆ. ಯೂರಿನ್ ಸಿಂಪ್ಟಮ್ಸ್ ಅಂದ್ರೆ ಏನು ಅಂದ್ರೆ ಪದೇ ಪದೇ ಯೂರಿನ್ಗೆ ಹೋಗೋದು, ಯೂರಿನ್ ಮಾಡ್ಬೇಕಾದ್ರೆ ಉರಿ ಆಗೋದು, ಮತ್ತೆ ಯೂರಿನ್ ಡ್ರಾಪ್ಸ್ ಡ್ರಾಪ್ಸ್ ತರ ಮಾಡೋದು, ಈ ತರ ಏನಾದ್ರು ಪ್ರಾಬ್ಲಮ್ ಇದೆ ಅಂತಂದ್ರೆ ಡಾಕ್ಟರ್ನ ಇಮಿಡಿಯೇಟ್ ಆಗಿ ಕನ್ಸಲ್ಟ್ ಮಾಡ್ಬೇಕಾಗತ್ತೆ. ಈ ಕಾನ್ಸ್ಟಿಪೇಷನ್ ಅನ್ನೋದು ಮಕ್ಕಳಲ್ಲಿ ನೀವು ನೋಡಿದೀರಾ ಅಂತಂದ್ರೆ ನೀವು ಡಾಕ್ಟರ್ನ ಮೀಟ್ ಮಾಡ್ಬೇಕಾಗತ್ತೆ. ಏನ್ ಟ್ರೀಟ್ಮೆಂಟ್ ಕೊಡ್ಬೋದು ಈ ಕಾನ್ಸ್ಟಿಪೇಷನ್ಗೆ ಅಂತಂದ್ರೆ, ತುಂಬಾ ಜಾಸ್ತಿ ಇದೆ, ತುಂಬಾ ಪೇನ್ಫುಲ್ ಇದೆ, ಇವಾಗ ರಕ್ತ ಬರ್ತಾ ಇದೆ ಅಂತಂದ್ರೆ ನಿಮಗೆ ಡಾಕ್ಟರ್ ಅನ್ನೋರು ಸಿರಪ್ ಬರ್ಕೊಡ್ತಾರೆ. ಈ ಸಿರಪ್ ಅನ್ನೋದು ನೀವು ಕೊಡ್ಬೇಕಾಗತ್ತೆ. ಯೂಶಲಿ ಸಿಂಪ್ಟಮ್ಸ್ ಅನ್ನೋದು 1 ಮಂತ್ಗಿನ್ನ ಒಳಗಡೆನೆ ಇದೆ ಅಂತಂದ್ರೆ ನೀವು 5 to 7 days syrup ಅನ್ನೋದು ತಗೊಬೋದು. ಸಿಂಪ್ಟಮ್ಸ್ ಅನ್ನೋದು ತುಂಬಾ ದಿನದಿಂದ ಏನೇ ಇದೆ ಅಂತಂದ್ರೆ ನೀವು ಸಿರಪ್ ಅನ್ನೋದು 1 to 2 months ಅನ್ನೋದು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬೇಕಾಗತ್ತೆ. ಈ ಸಿರಪ್ ಬಿಟ್ಟು ಬೇರೆ ಆಪ್ಷನ್ಸ್ ಏನಿದೆ ಅಂತಂದ್ರೆ ಮೋಷನ್ಗೆ ಹೋಗೋ ಜಾಗದಲ್ಲಿ ಸಪೋಸಿಟರಿ ಬರುತ್ತೆ, ಎನಿಮಾ ಅಂತ ಬರುತ್ತೆ, ಅದನ್ನ ಕೊಡ್ತಾರೆ. ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಏನ್ ಡಾಕ್ಟರ್ ಅಂತ ಕೇಳಿದ್ರೆ ಡಯಟ್ ಚೇಂಜಸ್ ಮಾಡ್ಬೇಕಾಗತ್ತೆ, ಊಟದಲ್ಲಿ ಚೇಂಜಸ್ ಅನ್ನೋದು ಮಾಡ್ಬೇಕಾಗತ್ತೆ, ಮತ್ತೆ ಫೈಬರ್ ರಿಚ್ ಫುಡ್ಸ್ ಅನ್ನೋದು ಕೊಡಬೇಕು ನೀವು, ಮತ್ತೆ ನೀರ್ ಅನ್ನೋದು ಜಾಸ್ತಿ ಕುಡಿಬೇಕಾಗತ್ತೆ. ಈ ಫೈಬರ್ ರಿಚ್ ಫುಡ್ಸ್ ಯಾವ್ಯಾವು ಡಾಕ್ಟರ್ ಅಂತ ಕೇಳಿದ್ರೆ ಓಟ್ಸ್ ಇರ್ಬೋದು, ಬಾರ್ಲಿ ಇರ್ಬೋದು, ರೈಸ್ ಇರ್ಬೋದು, ಫ್ರೂಟ್ಸ್, ವೆಜಿಟೇಬಲ್ಸ್, ಎಲ್ಲ ರೀತಿಯ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ವೆಜಿಟೇಬಲ್ಸ್ ಅಲ್ಲಿ ಎಸ್ಪೆಷಲಿ ಕ್ಯಾರೆಟ್ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ಕ್ಯೂಕಂಬರ್ ಆಗಿರ್ಬೋದು, ಈ ತರವೆಲ್ಲ ಕೊಡ್ಬೋದು. ಫ್ರೂಟ್ಸ್ ಅಂತಂದ್ರೆ ಆಪಲ್, ಪಪಾಯ, ಬನಾನಾ, ಪೊಮೊಗ್ರಾನೆಟ್ ಇವೆಲ್ಲ ಕೊಡೋದ್ರಿಂದ ಕಾನ್ಸ್ಟಿಪೇಷನ್ ಅನ್ನೋದು ಕಡಿಮೆ ಆಗುತ್ತೆ. ಮತ್ತೆ ಮಕ್ಕಳಿಗೆ ಟಾಯ್ಲೆಟ್ ಟ್ರೈನಿಂಗ್ ಅನ್ನೋದು ಮಾಡ್ಬೇಕಾಗತ್ತೆ. ಏನ್ ಈ ಟಾಯ್ಲೆಟ್ ಟ್ರೈನಿಂಗ್ ಅಂತಂದ್ರೆ ಮಕ್ಕಳಿಗೆ ಊಟ ಮಾಡಿಸಿದ ಮೇಲೆ within 30 minutes to 1 hour ನೀವು ಮೋಷನ್ಗೆ ಹೋಗಕ್ಕೆ ಮಕ್ಕಳಿಗೆ ಎನ್ಕರೇಜ್ ಮಾಡಬೇಕು. ಈ ಟೈಮಲ್ಲಿ ಮೋಷನ್ ಮಾಡಿಕ್ಕೆ ಎನ್ಕರೇಜ್ ಮಾಡಿದೀರಾ ಅಂತಂದ್ರೆ ಈಸಿಯಾಗಿ ಪಾಸ್ ಮಾಡ್ತಾರೆ. ಈ ತರ ಮಕ್ಕಳಲ್ಲಿ ಕಾನ್ಸ್ಟಿಪೇಷನ್ ಇದ್ರೆ ಅಂದ್ರೆ ಏನ್ ಫುಡ್ಸ್ನ ಅವಾಯ್ಡ್ ಮಾಡ್ಬೇಕು ಅಂತ ಕೇಳ್ತಾ ಇರ್ತೀರಾ. ಯೂಶಲಿ ಮೈದಾ ಇರೋ ಫುಡ್ಸ್ನ ಕೊಡಬಾರ್ದು, bakery foods, bread, biscuits, rusk ಆ ಥರವೆಲ್ಲ ಕೊಡಬಾರ್ದು. ಮತ್ತೆ ಮಕ್ಕಳಿಗೆ ಬರೀ ಹಾಲು ಮಾತ್ರ ಕೊಡ್ತಾ ಇದ್ದೀರಾ ಅಂದ್ರೆ ಅವರು ಕೂಡ ಈ ತರ ಕಾನ್ಸ್ಟಿಪೇಷನ್ ಆಗೋ ಚಾನ್ಸಸ್ ಇರುತ್ತೆ. ಬರೀ ಹಾಲು ಅನ್ನೋದು ಮಕ್ಕಳಿಗೆ ಕೊಡಬೇಡಿ, ಜಾಸ್ತಿ ಫುಡ್ನ ಇನ್ಕ್ಲೂಡ್ ಮಾಡಿ, ಹಾಲು ಅನ್ನೋದು ಕಡಿಮೆ ಮಾಡಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅನ್ಕೊಂಡಿದ್ದೀನಿ. ಯೂಸ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ರೀಪೋಸ್ಟ್ ಮಾಡಿ. Thank you. Stay safe, stay.